ದಲಿತ ಪರ ಸಂಘಟನೆಗಳು ಏನು ಹೋರಾಟ ಕೂತ್ಕೊಂಡಿವೆ, ಇದರ ಪರ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪೂರ್ಣ ಬೆಂಬಲ ಇರುತ್ತೆ. ಏನಿವತ್ತು ಅಧಿಕಾರಿಗಳು ನಿರ್ಲಕ್ಷ್ಯವನ್ನು ತೋರಿಸ್ತಾವ್ರೆ, ಇದು ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಒಂದು ಕಾನೂನು ನಿಟ್ಟಲ್ಲಿ ಈ ಹೋರಾಟ ಜಯಗಳಿಸಬೇಕು.
ಅಂದರೆ ಏನೂ ಇಲ್ಲ. ಏನು ಗೆಜೆಟ್ ಪ್ರಕಾರ ಇರೋದು ಕೇಂದ್ರ ಸ್ಥಾನ ಬಂದು ಮುದಿಗೆರೆ. ಆವಾಗಲಿಂದನೂ ಮುದಿಗೆರೆ ಕೇಂದ್ರ ಸ್ಥಾನ. ಏಳ್ನೂರಿಗೆ ಏಳ್ನೂರು ನೂರಕ್ಕೆ ನೂರು ಪರ್ಸೆಂಟ್
ಈ ಹೋರಾಟದ ಏನು ಉದ್ದೇಶ ಇದೆ, ನೀವೆಲ್ಲ ಕೂಡಲೇ ಕಾನೂನಾತ್ಮಕ ಕಾನೂನಾತ್ಮಕವಾಗಿ ಈ
ಅದನ್ನು ಕೆಲವರು ಜಾತಿವಾದಿಗಳು ಪಂಚಾಯತಿ ಮುದಿಗೆರೆಯಲ್ಲಿ ಕಡೆಗೆ ಅಂತ ಅನ್ನೋ ಒಂದು ದುರುದ್ದೇಶ ದುಷ್ಕೃತ್ಯವನ್ನು ಮಾಡಿ ಸಾವಿರದ ಏಳು ನೈಂಟಿ ತ್ರೀ ನೈಂಟಿ ಟೂ ಅಲ್ಲಿ ಪಂಚಾಯತಿನ ಗಡ್ಡೂರಲ್ಲಿ ಇಡ್ತಾರೆ.
ಪಂಚಾಯತಿ ಸಮಸ್ಯೆಯನ್ನು ಬಗೆಹರಿಸಿ ಇವ್ರಿಗೂ ನ್ಯಾಯ ದೊರಕಿಸ್ಕೊಡ್ಬೇಕಾಗಿ ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ.
ಅಲ್ಲಿ ಬರೀ ನೂರ ನಲವತ್ತು ಏಳ್ನೂರು
ಇಲ್ದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಎಲ್ಲ ಸಂಘಟನೆಗಳ ಒಕ್ಕೂಟದಿಂದ ಮುಳಬಾಗ್ಲು ಬಂದ್ ಮಾಡುವಂಥ ಕೆಲಸ ನಾವು ಮಾಡ್ತೀವಿ.
ಎಸ್ ಸಿ ಇದ್ದಾರೆ ಅನ್ನೋ ಒಂದು ದಲಿತ ಅನ್ನೋ ಒಂದೇ ಉದ್ದೇಶಕ್ಕೆ ಸುಮಾರು ವರ್ಷ
ಹೋರಾಟಕ್ಕೆ ನಾವು ಪೂರ್ಣ ಬೆಂಬಲ ಕೊಡ್ತೀವಿ ಅಂತೂ ಈ ನಿಟ್ಟಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಆದರೆ
ಜೈ ಹಿಂದ್, ಜೈ ಭೀಮ್.
ಇಬ್ರು ಹೋಗಲ್ಲ, ಯಾರು ಹಾಕೋದು ಯಾರು ಗಡ್ಡೂರು ಗಡ್ಡೂರವ್ರು ಹೋಗ್ಬಿಟ್ಟು ಒಂದು ಕೇಸ್ ಹಾಕೋದು.
ಎನ್ ಗಡ್ಡೂರಿಂದ ಮುದುಗೆರೆ ಗ್ರಾಮ ಪಂಚಾಯತಿಗೆ ಕೂಡಲೇ ವರ್ಗಾವಣೆ ಮಾಡಿ ಈ ಗ್ರಾಮ ಪಂಚಾಯತಿಯನ್ನು ಒದಗಿಸಬೇಕಂತ ನಾನು ಒತ್ತಾಯಿಸ್ತಾ ನಮ್ಮ ಕರವೇ ಸಂಘಟನೆಗಳಿಂದ ನಾನು ಒತ್ತಾಯಿಸ್ತಾ ಇದ್ದೀನಿ.
ಈ ಸಿ ಎಸ್ ಹೋಗಲ್ಲ, ಡಿ ಒನೂ ಹೋಗಲ್ಲ, ಡಿ ಸಿನೂ ಹೋಗಲ್ಲ. ಅವಾಗ ಏನು ಮಾಡ್ತಾರೆ, ಸಿಂಗಲ್ ಸೈಡ್ದು ಒಂದು ಪೋಸ್ಟ್ ಮಾಡ್ತಾರೆ. ಒನ್ ಸೈಡ್ ಹೋಗಿರೋರು ತಾತ್ಕಾಲಿಕವಾಗಿ ತಡೆ ಮಾಡ್ತಾರೆ. ಆ ತಡೆಯನ್ನು ಅಡ್ಡ ಇಟ್ಕೊಂಡು ಇದು ಇಷ್ಟು ವರ್ಷ ಮೂವತ್ತ್ನಾಲ್ಕು ವರ್ಷಗಳಿಂದ ಮುದಿಗೆರೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಕೆಲಸ ಆಗಿರ್ಬೋದು, ಕಾರ್ಯಕಲಾಪಗಳಾಗಿರ್ಬೋದು, ಈಸೊತ್ತುಗಳಾಗಿರ್ಬೋದು, ಮುದಿಗೆರೆ ಪಂಚಾಯತಿಗೆ ಬರೋದು, ಗಡ್ಡೂರಲ್ಲಿ ಬರಲ್ಲ.
ಹಾಗೆ ಮುಂದಿನ ದಿನಗಳಲ್ಲಿ ನಾನು ಇಡೀ ಪೂರ್ಣ ಬೆಂಬಲವನ್ನು ಸೂಚಿಸಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟಕ್ಕೆ ನಾನು ಬೆಂಬಲವನ್ನು ಸೂಚಿಸ್ತಾ ಇದ್ದೀನಿ.
ಪ್ರತಿಯೊಂದೂ.